ನಮಸ್ತೆ.
ನಮಸ್ತೆ ಸರ್.
ಮ್ಯಾಮ್, ಯಾವಾಗ ಆರಂಭಿಸಿದ್ರಿ ನಂದಿ ನ್ಯಾಚುರಲ್ಸ್?
ಒಂದು 6 ಮಂತ್ ಆಯಿತು ಸರ್.
6 ಮಂತ್ ಆಯಿತು. ಮ್ಯಾಮ್, ಯಾವ ಕಾರಣಕ್ಕೋಸ್ಕರ ಇದು ಆಯ್ಕೆ ಆಗಿತ್ತು ನಿಮಗೆ? ಯಾವ ಕಾರಣಕ್ಕೋಸ್ಕರ ಈ ಒಂದು ಏನು ಆಯಿಲ್ ಇಂಡಸ್ಟ್ರಿಯನ್ನು ಆಯ್ಕೆ ಮಾಡ್ಕೊಂಡ್ರಿ?
ಆಯಿಲ್ ಇಂಡಸ್ಟ್ರಿ ಆಯ್ಕೆ ಮಾಡಿದ್ದೇನಪ್ಪ ಅಂತಂದರೆ, ಆರೋಗ್ಯವಾಗಿ ಜನಗಳಿರಬೇಕು, ನಮ್ಮದು ಬಿಸ್ನೆಸ್ಸು ಆಗಬೇಕು, ಜನಕ್ಕೊಂದು ಉತ್ತಮ ಸಂದೇಶ ತಿಳಿಸ್ಬೇಕು, ಒಳ್ಳೆ ಫುಡ್ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನು ಆಯ್ಕೆ ಮಾಡಿಕೊಂಡೆ ಸರ್.
ಮ್ಯಾಮ್, ಏನಂದರೆ ಸರಿ ಓಕೆ ಆಯ್ಕೆ ಮಾಡ್ಕೊಂಡ್ರಿ. ಹೊರಗಡೆ ಎಲ್ಲ 150 ರೂಪಾಯಿಗೆಲ್ಲ ಸಿಗ್ತಾ ಇದೆ, 140, 150 ಎಷ್ಟೀಗ 1 ಲೀಟರ್ದು ಕಡಲೆಕಾಯಿ ಎಣ್ಣೆ 140, 150 ರೂಪಾಯಿ ಸಿಗುತ್ತೆ. ಅಷ್ಟು ಕಡಿಮೆ ಸಿಗ್ತಾ ಇರಬೇಕಾದ್ರೆ ನಾವು ಯಾವ ಕಾರಣಕ್ಕೆ ನಿಮ್ಮ ಹತ್ರ ಬಂದ್ಬಿಟ್ಟು 300 400 ಕೊಡಬೇಕು? ಯಾವ ಕಾರಣಕ್ಕೋಸ್ಕರ ನಾವು ನಿಮ್ಮ ಹತ್ರ 300 ರೂಪಾಯಿ ಕೊಟ್ಟು ನಿಮ್ಮ ಹತ್ರ ಎಣ್ಣೆಯನ್ನು ಪರ್ಚೇಸ್ ಮಾಡ್ಕೊಂಡು ಹೋಗಬೇಕು? 140 ರೂಪಾಯಿ ಎಷ್ಟು ದುಡ್ಡು, 160 ರೂಪಾಯಿ ದುಡ್ಡು ಉಳಿಯುತ್ತೆ. ಸೊ ಯಾಕೆ, ಯಾವ ಕಾರಣಕ್ಕೋಸ್ಕರ ನಿಮ್ಮಲ್ಲಿ ನಾವು ಎಣ್ಣೆ ಪರ್ಚೇಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ?
ಕಾರಣ ಹೇಳಬೇಕು ಅಂತಂದರೆ, ನಾವು ಕ್ರೂಡ್ ಆಯಿಲ್ ತಿಂತಾ ಇದ್ದೀವಿ ಸರ್, ಒಳ್ಳೆ ಆಯಿಲ್ ತಿಂತಾನೇ ಇಲ್ಲ.
ಹ್ಞೂ
ಇನ್ನೂ 20% ಜನಕ್ಕೆ ಇನ್ನೂ ಅರ್ಥ ಆಗಿಲ್ಲ ಸರ್.
ಹ್ಞೂ
ಈ ಆಯಿಲ್ನ ನಾವು ಸನ್ಫ್ಲವರ್, ಉದಾಹರಣೆಗೆ ಸನ್ಫ್ಲವರ್ ಆಯಿಲನ್ನೇ ನಾವು ತಗೋಬೇಕಂತಂದರೆ 10 kgಗೆ 3 ಲೀಟ್ರು, 3.5 ಮಿನಿಮಮ್ ಬರ್ಬೋದು ನಮಗೆ.
ಹ್ಞೂ
1 kgಗೆ ಸನ್ಫ್ಲವರ್ ಅಂತಂದರೆ ಒಂದು 100 ರುಪೀಸ್ ಬೀಳುತ್ತೆ ಒಂದು ಕಡಿಮೆ ಅಂತ ಅಂದರೆ.
ಹ್ಞೂ ಹ್ಞೂ ಹ್ಞೂ
ಅದು ಹೆಂಗೆ ಸರ್ ಅಂದರೆ, ನಮಗೆ ಒಂದು ಲೀಟ್ರ್ ಆಯಿಲಿಗೆ 300, 350 ಬೀಳುತ್ತೆ.
ಹ್ಞೂ ಹ್ಞೂ
ಅದು ಹೆಂಗೆ ನಾವು 180, 150ಗೆಲ್ಲ ಆಯಿಲ್ ತಿಂತಾ ಇದೀವಿ ಅಂತ ನಾವು ಅರ್ಥ ಮಾಡ್ಕೋಬೇಕು.
ಎಸ್,
ಅದಕ್ಕೂ ಇದಕ್ಕೂ ವ್ಯತ್ಯಾಸ ಅಂದರೆ ಇಷ್ಟೇ ಸರ್, ಅದು ಪೆಟ್ರೋಲಿಯಂ ಬೈ ಪ್ರಾಡಕ್ಟು, ವಿಷ ಅನಿಲ ನಾವು ತಿಂತಾ ಇರೋದು.
ಖಂಡಿತ.
ಇವಾಗ ಇದನ್ನು ತಿನ್ನಬೇಕು ಅಂತ ಎಲ್ಲರಿಗೂ ಸಜೆಸ್ಟ್ ಮಾಡ್ತೀವಿ ಸರ್, ಆದರೆ ಎಲ್ಲರೂ ಇನ್ನೂ ಚೇಂಜ್ ಆಗಿಲ್ಲ ಸರ್, ಚೇಂಜ್
ಎಸ್, ಅಫ್ಕೋರ್ಸ್ ಆಗಬೇಕು ಆ್ಯಕ್ಚುಲಿ. ಯಾಕೆ ಅಂತಂದ್ರೆ ನೀವು ಹೇಳ್ದಾಗೆ ಏನು ನಾವು ಕ್ರೂಡ್ ಆಯಿಲು ಅಥವಾ ಬೇರೆ ಬೇರೆ ಕರಿತೇವೋ, ಅದು ಬೇರೆ ಬೇರೆ ಹೆಸರಲ್ಲಿ ಕರಿತೇವೋ, ಇಲ್ಲಾಂದ್ರೆ ಆ ಸಾಧ್ಯ ಇಲ್ಲ. ನೋಡಿ, 36%, 40% ಬರುತ್ತೆ ಎಣ್ಣೆ, ಅದಕ್ಕಿಂತ ಜಾಸ್ತಿ ಕಡಲೆಕಾಯಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಅಷ್ಟು
ಸೊ ಶೇಂಗವನ್ನು ಹಾಕಿ ಅರ್ದ್ರೆ 40% ಎಣ್ಣೆ ಬರುತ್ತೆ ಅಂದರೆ 1 ಲೀಟ್ರಿಗೆ 1 kg 1 litre ಎಣ್ಣೆ ಮಾಡಲಿಕ್ಕಾಗಲ್ಲ.
40% ಬರಲ್ಲ ಸರ್.
ಈಗ ಕಡಲೆಕಾಯಿ ರೇಟ್ ಎಷ್ಟಿದೆ? 140ರಿಂದ 120 ರೂಪಾಯಿ 1 kg ಕಡಲೆಕಾಯಿ ಬೆಲೆ ಇದೆ.
ಹೌದು.
ಹೇಗೆ ಕೊಡ್ಲಿಕ್ಕೆ ಸಾಧ್ಯ? ಹಾಗಾಗಿ ತಗೊಳ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕಾಗ್ತದೆ. ಎಲ್ಲಿ ಶುದ್ಧವಾದ ಎಣ್ಣೆ ಸಿಗುತ್ತೋ ಅಲ್ಲಿ ರೇಟ್ ಜಾಸ್ತಿ ಇರುತ್ತೆ, ಅಲ್ಲಿ ಪ್ರಶ್ನೆಯನ್ನು ಮಾಡಬಾರ್ದು. ಆ್ಯಕ್ಚುಲಿ ಎಲ್ಲಿ ಕಡಿಮೆ ಕೊಡ್ತಾರೋ ಅಲ್ಲಿ ಪ್ರಶ್ನೆಯನ್ನು ಮಾಡಬೇಕು, ಹೇಗಪ್ಪ ಕೊಡ್ತೀನಿ ನೀನು, ಇದು ಸಾಧ್ಯನಾ ಅಂತ. ಮೇಡಮ್, ಇನ್ನೊಂದೇನೆಂದರೆ, ಸರಿ ಆಯಿತು, ನಾನು ನಿಮಗೆ ಸರಿ ಬಂದೆ, ನಾನು ನಿಮ್ಮ ದುಡ್ಡು ಕೊಡ್ತೀನಿ, ಪರ್ಚೇಸ್ ಮಾಡ್ತೀನಿ, ಆದರೆ ನಾನು ನಿಮ್ಮನ್ನು ಹೇಗೆ ನಂಬಲಿ? ನಿಮ್ಮನ್ನು ಅದು ಯಾವ ಯಾವ ಕಾರಣಕ್ಕೋಸ್ಕರ ನಾನು ನಿಮ್ಮನ್ನು ನಂಬಬೇಕು ಅಲ್ಲಿ? ಯಾಕೆಂದರೆ ನೋಡಿ, ಒಂದು ಇದು ಬರ್ತಾ ಇದೆ, ಬ್ರ್ಯಾಂಡೆಡ್ ಎಣ್ಣೆ ಬರ್ತಾ ಇದೆ ಅಂತಂದರೆ ಅದು ಸರ್ಕಾರ ಎಲ್ಲ ನೋಡಿರುತ್ತೆ, ಅದ್ರ ಮೇಲೆ ಸರ್ಕಾರದ ಕಣ್ಣಿರುತ್ತೆ, ಇಲಾಖೆಗಳು ಕಣ್ಣಿಟ್ಟಿರ್ತವೆ. ಇಷ್ಟೆಲ್ಲ ಇದ್ದಾಗಲೇ ಅವರು ಕೂಡ ಮಿಕ್ಸ್ ಮಾಡಿ ನಮಗೆ ಕೊಡ್ತಾರೆ ಅಂತ ಹೇಳ್ತಾರೆ. XYZ ಯಾವ್ದಾದ್ರು ಬ್ರ್ಯಾಂಡ್ ಆಗಿರ್ಬೋದು.
ಹ್ಞೂ
ಆದರೆ ಏನೂ ಇಲ್ಲ, ನಿಮ್ದು ಯಾವುದೋ ಒಂದು ಬಾಟ್ಲಿಗೆ ತುಂಬ್ತೀರಾ, ಹಿಂಗೆ ಎಣ್ಣೆಯನ್ನು ಉಯ್ತೀರಾ, ಇಲ್ಲಿ ಯಾವುದೋ ಖಾಲಿ ಒಂದು ಡಬ್ಬದಲ್ಲಿ ಎಣ್ಣೆಯನ್ನು ಇಟ್ಟಿರ್ತೀರಾ. ನಾನು ಹೇಗೆ ನಂಬಲಿ ನೀವು ಹಾಕಿಲ್ಲ ಅನ್ನೋದನ್ನ? ನಾನು ಹೇಗೆ ನಂಬಬೇಕು? ಯಾವ ಗ್ಯಾರಂಟಿ?
ಗ್ಯಾರಂಟಿ ಅಂದರೆ ನಾವು ಹೇಳ್ತೀವಿ ಸರ್, ಬಂದವ್ರಿಗೆ ನಾವು ವಿವರಣೆ ಮಾಡಿ ಹೇಳ್ತೀವಿ. ಹಿಂಗೆ ನಾವು ಇದೇ ಈ ಪ್ರೊಸೆಸ್ಸಲ್ಲೇ ಮಾಡ್ತೀವಿ, ಒಳ್ಳೆ ಬೀಜಗಳಲ್ಲೇ ಮಾಡ್ತೀವಿ, ಒಳ್ಳೆ ಕೊಬ್ಬರಿಲೇ ಮಾಡ್ತೀವಿ ಅಂತ. ಅವ್ರು ಅದನ್ನು ನಂಬಲಿಲ್ಲ ಅಂತಂದರೆ ಬೀಜಗಳು ತಗೊಬನ್ನಿ, ನೀವೇ ಕುಂತು ಆಡಿಸ್ಕೊಳ್ಳಿ ಪೇಷನ್ಸಿಂದ ಸರ್. ಅದಕ್ಕಿಂತ ಒಳ್ಳೆ ಆಯಿಲ್ ಇನ್ನೆಲ್ಲೂ ಸಿಗಲ್ಲ ಸರ್.
ಖಂಡಿತ.
ನಂಬಿಕೆ ಇಟ್ಟು ತೊಗೊಂಡೋದ್ರೆ ಅವ್ರ ಆರೋಗ್ಯ ನಿಜವಾಗ್ಲೂ ಸುಧಾರಿಸುತ್ತೆ.
ಎಸ್, ಆಫ್ಕೋರ್ಸ್ ಮ್ಯಾಮ್, ಖಂಡಿತ. ಯಾಕೆಂತಂದರೆ ನಾವು ಇಷ್ಟು ದಿವಸ ವಿಷಯವನ್ನು ತಿಂದಿದ್ದೇವೆ. ಈಗ ನನಗೆ 43 ವರ್ಷ ಅಂದರೆ 43 ವರ್ಷದಿಂದ ವಿಷ ತಿಂದಿದ್ದೇನೆ.
ಇವಾಗಲಾದರೂ ತಿನ್ನಬೇಕು ಅಂತ.
ಅಟ್ಲೀಸ್ಟ್ ಒಂದು 6 ತಿಂಗಳು ಟ್ರೈ ಮಾಡೋಣ. ಆಯ್ತಪ್ಪ, ಇವ್ರು ವಿಷನೇ ಕೊಡ್ತಾರೆ, 6 ತಿಂಗಳು ತಿನ್ನಿ. ಯಾಕೆಂದ್ರೆ ಅದನ್ನು ತಿಂದರೆ ಅದು ಇದು ಅದು ಏನು ವ್ಯತ್ಯಾಸ ಇರಲ್ಲಲ್ವಾ? ಒಂದು 6 ತಿಂಗಳು ತಿನ್ನಿ. 6 ತಿಂಗಳಲ್ಲಿ ನಿಮಗೆ ಏನಾದರೂ ವ್ಯತ್ಯಾಸ ಕಾಣಿಸಿದರೆ ಸೊ ಪರವೇ ಇಲ್ಲ, ನಾನು ಆ ಎಣ್ಣೆ ತಿಂತಿದ್ದಾಗ ಕೆಲವು ಸಮಸ್ಯೆ ಇತ್ತು, ಈ ಎಣ್ಣೆ ತಿಂದ ಮೇಲೆ ಆ ಸಮಸ್ಯೆ ಹೋಯಿತು ಅಂತ ಗೊತ್ತಾಗ್ತದೆ. 6 ತಿಂಗಳು ಬೇಕಾದ್ರೆ 2 ಅಥವಾ 3 ತಿಂಗಳೊಳಗೆ ಗೊತ್ತಾಗ್ತದೆ, ನೀವು ಒರಿಜಿನಲ್ ಎಣ್ಣೆ ಕೊಡ್ತಾ ಇದ್ದೀರಾ, ಡೂಪ್ಲಿಕೇಟ್ ಎಣ್ಣೆ ಕೊಡ್ತಿದ್ದೀರಾ, ಅಥವಾ ಏನೋ ಮಿಕ್ಸ್ ಮಾಡ್ತಿದ್ದೀರಾ ಅನ್ನೋದು 2-3 ತಿಂಗಳಲ್ಲಿ ಗೊತ್ತಾಗ್ತದೆ. ಸೊ ಹಾಗಾಗಿ ಒಂದ್ಸರಿ ಉಪಯೋಗಿಸಿ, ಹೊರಗಡೆ ನಿಂತ್ಕೊಂಡು ಹೇಳೋದಲ್ಲ, ಓ ಯಾರು ಮರೆಯ 400 ರೂಪಾಯಿ ಸುಮ್ಮನೆ ಸುಳ್ಳು ಹೇಳ್ತಾರೆ ಈ ಥರ ಹೇಳೋದಕ್ಕಿಂತ ಒಮ್ಮೆ ಒಂದಿ ಉಪಯೋಗಿಸಿ ಅನಂತರ ಹೇಳಿ, ಉಪಯೋಗಿಸಿ ನಂತರ ಅದನ್ನು ಹೇಳಿ ಅಂತ ಹೇಳ್ಬೋದು.
ಹೌದು ಹೌದು ಹೌದು.
ಮ್ಯಾಮ್, ಇನ್ನೊಂದೇನಂತ ಅಂದರೆ ನೋಡಿ, ಇಲ್ಲಿ ಬರ್ತೀರಾ, ಬಂದು ಇದು ಬೇರೆ ಬಿಸ್ನೆಸ್ ಆಗಲ್ಲ, ನಾವು ಬೇರೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಪ್ಪ, ಆ ಬಿಸ್ನೆಸ್ಸಲ್ಲಿ ನಾನು ಅಂಗಡಿ ಇಟ್ಕೊಂಡು ಕೂತಿದ್ದೀನಿ ಅಂದರೆ ಬರ್ತಾರೆ, ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಆದರೆ ನಿಮ್ಮ ಬಿಸ್ನೆಸ್ ಹಾಗಾಗಲ್ಲ.
ಹೌದು
ಯಾಕೆಂತಂದರೆ ಇದು ಜನಗಳಿಗೆ ತಲುಪಬೇಕು, ಜನ ಇಲ್ಲೊಂದು ಎಣ್ಣೆ ಹಾಕಂತ ಒಂದು ಗಾಣ ಇದೆ ಅಂತ ಅಲ್ಲಿ ಹೋಗಬೇಕು. ಈಗ ಯಾಕೆಂದರೆ ಎಲ್ಲ ಗಾಣಗಳು ಮುಚ್ಚೋದಂಥ ಸಂದರ್ಭ ಮತ್ತೆ ರಿಓಪನ್ ಆಗಿದ್ದಾವೆ.
ಹೌದು
ಸೊ ಹಾಗಾಗಿ ಇಲ್ಲಿ ಜನಗಳು ಬಂದು ಪರ್ಚೇಸ್ ಮಾಡ್ಬಿಡ್ತಾರಲ್ಲ, ಅವರಿಗೆ ಹಲವಾರು ಅನುಮಾನಗಳಿರ್ತವೆ. ನೀವು ಆಗಲೇ ಎಲ್ಲ ಕನ್ವಿನ್ಸ್ ಮಾಡ್ತೀನಿ ಅಂದ್ರಲ್ಲ, ಹಲವಾರು ಅನುಮಾನಗಳಿರ್ತವೆ. ರೈಟು ಒಂದು ಕಡೆ ರೇಟ್ ಜಾಸ್ತಿ ಇರುತ್ತೆ, ನಿಮ್ಮ ಗಾಣದ ಎಣ್ಣೆನೇ ಮತ್ತೊಂದು ಕಡೆ ಕಡಿಮೆ ಇರುತ್ತೆ, ಯಾಕೆಂದರೆ ಫಿಕ್ಸ್ ಇಲ್ಲ ನಿಮ್ಮಲ್ಲಿ ಯಾರು ರೇಟು.
ಹೌದು
ಸೊ ಇಲ್ಲಿ ಹ್ಯಾಂಡಲ್ ಮಾಡ್ತಕ್ಕಂಥ ತುಂಬ ಕಷ್ಟ ಕಸ್ಟಮರ್ಗಳನ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಮ್ಯಾಮ್, ಅದ್ರ ಬಗ್ಗೆ ನಾವು ಕಸ್ಟಮರ್ ಹ್ಯಾಂಡಲ್ ಬಗ್ಗೆ ನಾವು ಮಾತನಾಡೋದಾದ್ರೆ.
ಹೌದು. ಕಸ್ಟಮರ್ ಹ್ಯಾಂಡಲ್ ಬಗ್ಗೆ ಏನು ಹೇಳ್ಬೇಕಂತಂದರೆ ಸರ್, ನಮಗೆ ರಾ ಮೆಟೀರಿಯಲ್ಸು ನಮಗೆ ಬೀಜಗಳಾಗಲಿ, ಕಡಲೆ ಬೀಜ ಮತ್ತು ಕೊಬ್ಬರಿ ರೇಟ್ಸ್ ಆಗಲಿ ಸರ್, ಅವಾಗವಾಗ ವೇರಿಯೇಷನ್ ಆಗ್ತಾ ಇರುತ್ತೆ. ಅದ್ರ ತಕ್ಕನಾಗಿ ನಾವು ರೇಟ್ನ ಫಿಕ್ಸ್ ಮಾಡಬೇಕಾಗುತ್ತೆ ಸರ್. ಫಸ್ಟ್ ಆಫ್ ಆಲ್ ಅಂತಂದರೆ ರೇಟ್ನ ಫಸ್ಟೇ ಅವರು ನಮಗೆ ಕನ್ವಿನ್ಸ್ ಮಾಡೋಕ್ಕಾಗಲ್ಲ ಸರ್. ಅವ್ರನ್ನ ರೇಟ್ ನೋಡ್ತಿದ್ದಂಗೆ ಅಯ್ಯೋ ಇಷ್ಟೊಂದಾ ಅಂದ್ಬಿಡ್ತಾರೆ. ಅದರಲ್ಲಿ ನಮಗೆ ಆರೋಗ್ಯದ ಬೆನಿಫಿಟ್ಸು ತುಂಬಾ ಇದ್ದಾವೆ ಸರ್ ಅದರಲ್ಲಿ. ಹಾಗಾಗಿ ಇದನ್ನು ಯೂಸ್ ಮಾಡಲೇಬೇಕು ಸರ್. 6 ಮಂತ್ ಯೂಸ್ ಮಾಡಿದ್ರೆ ಸರ್ ಅವರಿಗೆ ಗೊತ್ತಾಗೋಗುತ್ತೆ ಅವ್ರ ಆರೋಗ್ಯದಲ್ಲಿ ಎಷ್ಟು ಚೇಂಜ್ ಆಗಿದ್ದಾರೆ ಅಂತ. ನಾವು ಕನ್ವಿನ್ಸು ಮಾಡಬೇಕು ಅಂದರೆ ಯಾವ ಥರ ಹೇಳ್ತೀವಿ ಅಂತಂದರೆ, ಯೂಸ್ ಮಾಡಿ ಒಂದು 6 ಮಂತ್ ಕಂಟಿನ್ಯೂಸ್ಲಿ ಯೂಸ್ ಮಾಡಲೇಬೇಕು ಸರ್. ನಾವು ರಿಸಲ್ಟ್ ನೋಡಬೇಕು ಅಂತಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಆಗಲಿ, ನಮಗೆ BP, sugar, ತುಂಬಾ ಹೆಲ್ತ್ ಬೆನಿಫಿಟ್ಸು ಈ ಆಯಿಲಲ್ಲಿ ಇದ್ದಾವೆ ಸರ್. ನಾನು ಕೊಟ್ಟಿರೋದು.
ಖಂಡಿತ ಮ್ಯಾಮ್, ಖಂಡಿತ ಮ್ಯಾಮ್. ನಂತರ ಇನ್ನೊಂದೇನೆಂದರೆ, ನಾವು ಆರಂಭ ದಿನಗಳ ಬಗ್ಗೆ ನೀವು ಮಾತನಾಡೋದ್ರೆ, ಈಗ ನಿಮ್ಮದು ತುಂಬ ಇದಾಗಿಲ್ಲ, ಒಂದು ಆರಂಭ ಸ್ಟೇಜಲ್ಲಿ ಇದ್ದೀರಾ. ಸೊ ಈ ದಿನಗಳ ಬಗ್ಗೆ ನಾನು ನಿಮ್ಮ ಹತ್ರ ಮಾತನಾಡೋದಾದ್ರೆ ಹೇಗಿದೆ ಬಿಸ್ನೆಸ್, ಹೇಗಿದೆ, ಹೇಗೆ ನಡೀತಾ ಇದೆ, ಸೊ ಏನೆಲ್ಲ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೀರಾ ಹೇಳ್ಬೋದಾ?
ಪ್ರಾಬ್ಲಮ್ಗಳು ಫೇಸ್ ಮಾಡ್ತಾ ಇದೀವಿ ಅಂದರೆ ಸರ್, ನಿಮಗೆ ಕೊಬ್ಬರಿ ರೇಟ್ ವೇರಿಯೇಷನ್ ಆಗ್ತಾ ಇರೋದು ಅದೊಂದು ಪ್ರಾಬ್ಲಮ್ ಆಗ್ತಾಯಿದೆ ನಮಗೆ. ನಾವು ಕೊಬ್ಬರಿ ನಮ್ಗೆ ಅಷ್ಟು ದುಡ್ಡು ಕೊಟ್ಟು ನಾವು ತಗೊಳ್ಳೇಬೇಕಾಗುತ್ತೆ ಸರ್. ನಾವು ಮಿಕ್ಸ್ ಮಾಡಿದ್ದು ಬೇರೆ ಕಡಿಮೆಗೂ ಕೊಡ್ಬೋದು, ನಾವು ಹಂಗೆ ಕೊಡ್ತಾ ಇಲ್ಲ.
ಅದೊಂದು ಮೇಯ್ನ್ ಪ್ರಾಬ್ಲಮ್ ನಮಗಾಗಿದೆ ಇವಾಗ. ಇನ್ನು ಅದನ್ನು ಬಿಟ್ಟರೆ ಸ್ವಲ್ಪ ಜನಕ್ಕೆ ಕನ್ವಿನ್ಸ್ ಮಾಡಿ ನಮ್ಮ ಕಡೆ ಸೆಳ್ಕೊಂಡು ಬಿಸ್ನೆಸ್ನ ಮುಂದುವರಿಸ್ಬೇಕು. ನೋಡಬೇಕು ಸರ್, ಇದು ಎಳ್ಕೊಂಡು ಹೋಗುತ್ತೆ, ಒಂದೇ ಸರಿ ಆಗಂತ ಬಿಸ್ನೆಸ್ ಅಲ್ವೇ ಅಲ್ಲ ಸರ್ ಇದು.
ಖಂಡಿತ ಖಂಡಿತ ಖಂಡಿತ. ಮ್ಯಾಮ್, ಮಹಿಳೆಯಾಗಿ ಈ ಬಿಸ್ನೆಸ್ ಬಗ್ಗೆ ಒಂದು ನಿಮ್ಮ ಒಂದು ಇದ್ರ ಬಗ್ಗೆ ನಾವು ಮಾತನಾಡೋದಾದರೆ ಎಷ್ಟು ಸರಿ ಅನ್ನಿಸ್ತಾ ಇದೆ ಈ ಬಿಸ್ನೆಸ್ ಮಾಡ್ತಾ ಇರೋದು ನಿಮಗೆ, ಆಸ್ ಎ ವುಮನ್ ಆಗಿ, ಒಬ್ಬ ಗೃಹಿಣಿಯಾಗಿ? ಯಾಕೆಂದರೆ ಮನೆಯಲ್ಲೇ ಇದ್ದಂಥವ್ರು ತಕ್ಷಣ ಬಂದೊಂದು ಕಂಪನಿಯನ್ನು ಆರಂಭಿಸ್ತಕ್ಕಂಥದ್ದು ಸುಮ್ಮನೆ ಸಣ್ಣ ವಿಚಾರ ಅಲ್ಲ. ಈಗ ಯಾವುದೋ ಒಂದು ಜನರಲ್ ಸ್ಟೋರ್ ಹಾಕೊಂಡು ಕೂತ್ಕೊಳ್ಳೋದಾದರೆ ಬಿಡಪ್ಪ ಅವೇ ಸಾಮಾನ್ಯವಾಗಿರ್ತವೆ ಅಂತ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ನೀವು ಒಂದು ಪ್ರಾಡಕ್ಟ್ ಮಾಡಬೇಕು, ಆ ಪ್ರಾಡಕ್ಟ್ ರೆಡಿ ಮಾಡಬೇಕು, ಅದನ್ನು ಪ್ಯಾಕ್ ಮಾಡಬೇಕು, ಲೇಬಲ್ ಹಾಕಬೇಕು, ನಂತರ ಜನಗಳನ್ನ ಇಲ್ಲಿ ಗ್ರಾಹಕರು ಬಂದು ಅದನ್ನು ಪರ್ಚೇಸ್ ಮಾಡ್ಕೊ ಹೋಗಬೇಕು, ಇಷ್ಟೆಲ್ಲ ಇರ್ತದೆ. ಅದ್ರ ಜೊತೆಗೆ ನೀವು ಬಂದಾಗ ಸುಮ್ಮನೆ ಹಿಂಗೆ ಕೊಡಪ್ಪ ಒಂದು ಅರ್ಧ ಒಂದು ಲೀಟ್ರ್ ಎಣ್ಣೆ ಕೊಡಿ ಅಂತ ಯಾರು ಕೊಡ್ತಾ ಹೋಗಲ್ಲ. ಆ ಎಣ್ಣೆ ಬಗ್ಗೆ ಕೇಳ್ತಾರೆ, ಮಾಹಿತಿ ಕೇಳ್ತಾರೆ, ತುಂಬ ತಲೆಯನ್ನು ತಿಂತಾರೆ ಅಂತ ಹೇಳ್ಬೋದು. ಸೊ ಏನು ಅನ್ನಿಸ್ತಾ ಇದೆ ಗೃಹಿಣಿಯಾಗಿ ಈ ಬಿಸ್ನೆಸ್ ಬಗ್ಗೆ ಮಾತಾಡೋದಾದ್ರೆ?
ನಾನು ತುಂಬ ಒಳ್ಳೆ ಬಿಸ್ನೆಸ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ ನನ್ನ ಅನಿಸಿಕೆ ಸರ್. ಏನು ಹೇಳ್ಬೇಕಂತಂದರೆ ಇದರಲ್ಲಿ ನಾವು ಒಳ್ಳೆ ಪ್ರಾಡಕ್ಟ್ನ ಜನಕ್ಕೆ ತಲುಪಿಸ್ತಾ ಇದೀವಿ ಅನ್ನೋ ಒಂದು ಖುಷಿ ಜೊತೆಗೆ ಪ್ರಾಬ್ಲಮ್ಸು ಎಲ್ಲ ಬಿಸ್ನೆಸ್ಸಲ್ಲೂ ಇರ್ತವೆ ಸರ್. ಈಸಿ ಅಂತ ಎಲ್ಲನೂ ಹೇಳೋಕ್ಕಾಗಲ್ಲ. ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ <laughs> ಸಿಚುವೇಶನ್ಗೆ ಸ್ವಲ್ಪ ಕಷ್ಟನೇ ಇದೆ. ಅಂದರೆ ಈಗ ಸ್ಟಾರ್ಟ್ ಮಾಡಿರೋದ್ರಿಂದ ಲೇಬರ್ಸ್ ಯಾರು ನಮ್ಮ ಹತ್ರ ಇಲ್ಲ, ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಎಸ್, ಆಫ್ಕೋರ್ಸ್ ಮ್ಯಾಮ್. ಯಾಕೆಂದ್ರೆ ಅದು ಯಾವುದೇ ಇದಾದ್ರು ಸರಿ, ಒಂದು 350 600 ದಿನ ಕಳೆದ ನಂತರನೇ ಆ ಬಿಸ್ನೆಸ್ ಬಗ್ಗೆ ಯೋಚನೆ ಮಾಡ್ಬೋದು ಏನಾಗುತ್ತೋ ಅಂತ.
ಹೌದು.
ಅಲ್ಲಿವರೆಗೂ ಕೂಡ ಶ್ರಮ ಹಾಕಬೇಕು, ಜೊತೆಗೆ ನಿಮ್ಮ ಬಂಡವಾಳ ಅದನ್ನು ಹಾಕ್ತಾ ಹೋಗ್ಬೇಕು ಹೊರತು ಆ ಕಡೆಯಿಂದ ಹೋಗಿ ಬರುತ್ತೆ ನನಗೆ ಅದು ಕಷ್ಟದ ವಿಚಾರಗಳು.
ಹೌದು.
ಮೇಡಮ್, ಇನ್ನೊಂದು ಏನಾಗುತ್ತೆ ಅಂದರೆ ನೋಡಿ, ಎಣ್ಣೆಯನ್ನು ಮಾಡ್ತೀರಾ, ಇದು ಫಿಲ್ಟರ್ ಮಾಡಬೇಕು, ಫಿಲ್ಟರ್ ಸಿಸ್ಟಮ್ ಇದೆ ಆಯಿಲ್ ಮಾಡಿದಾಗ ನಾವು. ಸೊ ಆ ಫಿಲ್ಟರ್ ಸಿಸ್ಟಮ್ ನಿಮ್ಮಲ್ಲಿ ಹೇಗಿದೆ? ಯಾಕೆಂದ್ರೆ ನಾನು ಯಾವುದೋ ಮಿಷನ್ ನೋಡಲಿಲ್ಲ, ಫಿಲ್ಟರ್ ಮಾಡಲಿಕ್ಕೆ ಏನಿಲ್ಲ. ಸೊ ಹೇಗೆ ಫಿಲ್ಟರ್ ಮಾಡ್ತೀರಾ, ಎಣ್ಣೆಯನ್ನು ಹೇಗೆ ಮಾಡ್ತೀರಾ, ಅದ್ರ ಬಗ್ಗೆ ನಾವು ಹೇಳೋದು.
ನಾವು ಎಣ್ಣೆ ಪ್ರೊಸೆಸ್ ಮಾಡಿದ್ಮೇಲೆ ನಾವು ಸ್ಟೀಲ್ ಟ್ಯಾಂಕ್ಗಳಿಗೆ ನಾವು ಸ್ಟೋರ್ ಮಾಡಿ ಇಟ್ಬಿಡ್ತೀವಿ ಸರ್. 1 ವೀಕ್ 10 ಡೇಸ್ ಮೇಲೆ ನಾವು ಪ್ಯಾಕ್ ಮಾಡೋದು. ಅದಕ್ಕೆ ಮುಂಚೆ ನಾವು ಪ್ಯಾಕ್ ಮಾಡಲ್ಲ, ಯಾಕೆಂದ್ರೆ ಅದು ಗಸಿ ಎಲ್ಲ ಕೆಳಗೆ ಹೋಗಿ ಫಿಲ್ಟ್ರ್ ಆದಮೇಲೆ ನಾವು ಪ್ಯಾಕ್ ಮಾಡ್ತೀವಿ.
ಪ್ಯಾಕ್ ಮಾಡ್ತೀರಾ ಅದು ಸಂಪೂರ್ಣ ಗಸಿಯಲ್ಲಿ ಹೊರಡಕ್ಕೆ ನಂತರ ಅದನ್ನು.
ಗಸಿ ಎಲ್ಲ ಕೆಳಗೆ ಸೆಗ್ಮೆಂಟ್ ಆದಮೇಲೆ ನಾವು ಪ್ಯಾಕ್ ಮಾಡ್ತೀವಿ.
ಹಾಂ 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 ಮ್ಯಾಮ್, ಜೊತೆಗೆ ಇನ್ನೊಂದೇನೆಂದರೆ ನಿಮ್ಮಲ್ಲಿ ಏನೆಲ್ಲ ಎಣ್ಣೆಗಳು ಸಿಗುತ್ತೆ, ಯಾವುದೆಲ್ಲ ಆಯಿಲ್ಸ್ ಇದೆ, ಆ ಗ್ರಾಹಕರು ಎಷ್ಟು ಧೈರ್ಯವಾಗಿ ನಿಮ್ಮಲ್ಲಿ ಸಿಗುತ್ತೆ, ಯಾವಾಗಲೂ ಎಣ್ಣೆ ಸಿಗುತ್ತಪ್ಪ ಇದು ಅಂತ ಎಷ್ಟು ಧೈರ್ಯವಾಗಿ ಬರ್ಬೋದು ನಿಮ್ಮಲ್ಲಿಗೆ, ಎಷ್ಟು ಧೈರ್ಯವಾಗಿ ಗ್ರಾಹಕರು ನಿಮ್ಮಲ್ಲಿಗೆ ಬರ್ಬೋದು, ನಾನು ಯಾವಾಗ ಹೋದ್ರೂ ಎಣ್ಣೆ ಸಿಗುತ್ತೆ ಅಲ್ಲಿ ಅಂತ.
ಏನು
ಅಂದರೆ ನಿಮ್ಮ ಪ್ರಾಡಕ್ಟ್ ಯಾವ್ಯಾವುದಿದೆ, ಯಾವಾಗಲೂ ಸಿಗುತ್ತಾ, ಯಾವುದು ಯಾವಾಗ ಸಿಗಲ್ಲ, ಡೀಟೇಲ್ಸ್ ಕೊಡೋದು.
ಯಾವಾಗ ನಮ್ಮಲ್ಲಿ ಎಲ್ಲ ಆಯಿಲ್ಸು ಎನಿ ಟೈಮ್ ಸಿಗುತ್ತೆ ಸರ್. ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಎಳ್ಳೆಣ್ಣೆ, ಮತ್ತು ಸಾಸಿವೆ ಎಣ್ಣೆ, ಹರಳೆಣ್ಣೆ, ದೀಪದೆಣ್ಣೆ ಎಲ್ಲ ಆಲ್ಮೋಸ್ಟು ನಾವು ಅದ್ರ ಜೊತೆಗೆ ಜೇನುತುಪ್ಪ, ನಾವು ಕಾಡು ಜೇನುತುಪ್ಪ ತರಿಸ್ತೀವಿ ಸರ್.
ಹ್ಞೂ ಹ್ಞೂ
ಎಲ್ಲ ಎನಿ ಟೈಮ್ ಸಿಗುತ್ತೆ ಸರ್.
ಎನಿ ಟೈಮ್ ಸಿಗುತ್ತೆ, ಎಲ್ಲವೂ ಸಿಗುತ್ತೆ, ಎಲ್ಲ ಟೈಮಲ್ಲೂ ಯಾವ ಬೇಕಾದರೂ ಬಂದರೂ ಕೂಡ ಎಣ್ಣೆ ಸಿಗುತ್ತೆ.
ಯಾವಾಗ ಬೇಕಾದರೂ ಸಿಗುತ್ತೆ.
ಮ್ಯಾಮ್, ಏನಂದರೆ ನೋಡಿ, ಇಲ್ಲಿಯವರು ಆದರೆ ಇಲ್ಲಿ ಹೋಗೋರು ಆದರೆ ಬಂದ್ಬಿಟ್ಟು ನಿಮ್ಮ ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಈ ಹೊರಗಡೆಯವರೆಲ್ಲ ಬರೋದಾದರೆ ಯಾವ ಥರ ಮಾಡಬೇಕು, ಹೇಗೆ ಟೈಮಿಂಗ್ಸು, ಅವ್ರು ಯಾವಾಗ ಬಂದರೆ ಸಿಗುತ್ತೆ, ಅಥವಾ ಟ್ರಾನ್ಸ್ಫರ್ಸ್ ಬಗ್ಗೆ ಮಾತಾಡೋದಾದರೆ ನೀವು ಕಳಿಸೋದ್ರ ಬಗ್ಗೆ, ಕೊರಿಯರ್ ಅಥವಾ ಇನ್ನೊಂದು ಹೇಗೆ ಕಳಿಸ್ತೀರಾ, ಆ ಚಾರ್ಜಸ್ ಏನಂತ ಡೀಟೇಲ್ಸ್ ಕೊಡೋದಾದ್ರೆ.
ನಾವು ಹೊರಗಡೆ ಕಳಿಸ್ಬೇಕು ಅಂದರೆ ಸರ್ ನಾವು ಕೊರಿಯರ್ ಮಾಡ್ತೀವಿ. ಕೊರಿಯರ್ ಚಾರ್ಜ್ ಅವ್ರದ್ದಾಗಿರುತ್ತೆ. ನಾವು ಎಲ್ಲಿಗೆ ಕಸ್ಟಮರ್ಸ್ ಎಲ್ಲಿದ್ರು ನಾವು ಕಳಿಸ್ಕೊಡ್ತೀವಿ. ಅಂದರೆ ಇಲ್ಲಿ ಸರೌಂಡಿಂಗ್ ಬಂದು ಇಲ್ಲೇ ತಗೊಂಡು ಹೋಗ್ತಾರೆ.
ಹ್ಞೂ
ಕೆಲವರು ಅವರೇನೆ ಸ್ಟೀಲ್ ಬಾಕ್ಸ್ಗಳು ತಗೊಬಂದು ಹಾಕ್ಸ್ಕೊಂಡು ಹೋಗ್ತಾರೆ. ನಾವು ಪ್ಲಾಸ್ಟಿಕ್ನ ಹೇಳಲ್ಲ ಸರ್ ಅವ್ರಿಗೆ.
ಹ್ಞೂ
ಕೆಲವರು ದೂರದಿಂದ ಬರೋರು ಒನ್ ಟೈಮ್ ಟು ಟೈಮ್ ತಗೊಂಡೋಗೋರು ಬಾಟಲ್ನಲ್ಲೇ ತಗೊಂಡು ಹೋಗ್ತಾರೆ.
ಅಲ್ಲ, ಅವ್ರೇನು ಮಾಡೋಕ್ಕಾಗಲ್ಲ, ದೂರದಿಂದ ಬರೋರೆಲ್ಲರೂ ಮಾಡ್ಕೊಂಡ್ಬರೋಕ್ಕಾಗಲ್ಲ.
ಹೌದು. ಇನ್ನು ಇಲ್ಲಿ ಅವರೆಲ್ಲ ನಾವು ಸ್ಟೀಲ್ ಬಾಕ್ಸ್ಗಳನ್ನೇ ಸಹ ಸಜೆಸ್ಟ್ ಮಾಡ್ತೀವಿ. ನಾವು ಇಟ್ಟಿದ್ವಿ, ಸ್ವಲ್ಪ ತಗೊಳ್ಳೋರು ಕಾಸ್ಟ್ಲಿ ಆಗ್ಬಿಡುತ್ತೆ ಸರ್, ಬಾಕ್ಸ್ ರೇಟೇ ಅಷ್ಟೊಂದು ಆಗ್ಬಿಡುತ್ತೆ ಅಂದ್ಬಿಟ್ಟು ಇವಾಗ ಇಟ್ಟಿಲ್ಲ.
ಹೌದೌದು,
ಅವರೇ ಬಂದು ಹಾಕಿಸ್ಕೊಂಡು ತೊಗೊಂಡೋಗ್ತಾರೆ. ಇನ್ನು ದೂರದಿಂದ ತಗೊಂಡೋಗೋರಿಗೆಲ್ಲ ನಾವು ಕೊರಿಯರ್ ಫೆಸಿಲಿಟಿ ಮಾಡ್ಕೊಡ್ತೀವಿ. ಕೊರಿಯರ್ ಚಾರ್ಜಸ್ ಅವ್ರು ಆಗುತ್ತೆ.
ಹೌದಿರುತ್ತೆ. ಮ್ಯಾಮ್, ಇನ್ನೊಂದೇನಂತಂದರೆ ಈಗ ನಿಮ್ಮಲ್ಲಿ ಬಂದರೆ ಈಗ ಎಣ್ಣೆಯನ್ನು ತಗೊಂಡು ಹೋಗ್ತಾರೆ, ರೆಡಿ ಇರುತ್ತೆ. ಇನ್ನು ಕೆಲವರು ಏನಾಗುತ್ತೆ ಅಂದರೆ ಅವರಲ್ಲೇ ಕೊಬ್ಬರಿ ಇರುತ್ತೆ, ಅಥವಾ ಅವರು ಕಡಲೆ ಬೀಜವನ್ನು ಬೆಳೆದಿರ್ತಾರೆ, ಒಂದು 20 kg 30 kg ಕಡಲೆ ಬೀಜ ಇರುತ್ತೆ, ಅಥವಾ ಇನ್ನೊಂದು ಸೂರ್ಯಕಾಂತಿ ಯಾವ್ದು ಇರುತ್ತೆ.
ಹ್ಞೂ.
ಅದನ್ನು ತಂದರೆ ಹಾಕಿ ಕೊಡ್ತೀರಾ? ಹಾಕೊಡೋದ್ರ ಕಾಸ್ಟ್ ಹೇಗೆ, ರೇಟ್ ಹೇಗೆ ಮಾಡ್ತೀರಾ, ಹಿಂಡಿ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಡೋದಾದ್ರೆ?
ನಾವು ಕೊಬ್ಬರಿನ ಅವರೇ ತಂದರೆ ಒಂದು 15 ರುಪೀಸ್ಗೆ ಪರ್ ಕೆಜಿಗೆ ನಾವು 15 ರೂಪಾಯಿ ಕೆಜಿ.
15 ರೂಪಾಯಿ. ಹಾಂ.
ಇನ್ನು ಕಡಲೆ ಬೀಜ ಬಂದು 20 ರುಪೀಸ್. ನಮಗೆ ಇದು ಹಿಂಡಿನ ನಮಗೆ ಬಿಟ್ಟರೆ ನಾವು 10 ರುಪೀಸ್ ಜಾಸ್ತಿ ಚಾರ್ಜ್ ಮಾಡ್ತೀವಿ ಸರ್.
ಹ್ಞೂ
ಹಿಂಡಿ ಬಂದು ನಮ್ಮ ಹತ್ರ ಹಸುಗಳಿಗೆ ಒಯ್ತಾರೆ, ತಗೊಂಡೋಗ್ತಾರೆ ಅವರೇನೆ ಬಂದು. ರೈತರು ಹಳ್ಳಿ ಹಸುಗಳು ಸಾಕಿರ್ತಾರಲ್ಲ, ಅವರೇ ಬಂದು ತಗೊಂಡೋಗ್ತಾರೆ. ನಮ್ಮಲ್ಲಿ ಹಿಂಡಿ ತುಂಬ ಕ್ವಾಲಿಟಿ ಇರುತ್ತೆ ಸರ್. ನಮ್ಮದು ಆಯಿಲ್ ಕಂಟೆಂಟು ಅಷ್ಟೊಂದು ಬರಲ್ವಲ್ಲ, ಆಯಿಲ್ ಹಿಂಡಿಲೇ ಆಯಿಲ್ ಕಂಟೆಂಟ್ ಇನ್ನೂ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಮಗೆ ಹಿಂಡಿದು ತುಂಬ ಡಿಮ್ಯಾಂಡ್ ಇದೆ. ಹಿಂಡಿ ತಗೊಂಡು ಹೋಗ್ತಾರೆ. ಸ್ಟಾಕ್ ನಮ್ಮ ಹತ್ರ ಇರೋದೇ ಇಲ್ಲ. ಅವರೇ ಮುಂಚೆನೇ ಹೇಳಿ ರೈತರು ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ ತಗೊಂಡು ಹಾಂ.
ಹ್ಞೂ ತಗೊಂಡೋಗ್ತಾರೆ. ಮ್ಯಾಮ್, ಇನ್ನೊಂದೇನೆಂದರೆ ನೋಡಿ, ಈ ಎಣ್ಣೆಯನ್ನು ತಿನ್ನೋದ್ರಿಂದ ಸಾಮಾನ್ಯವಾಗಿ ನಾವು ಹೇಳೋದ್ರೆ ಜನರಲ್ ಆಗಿ ನೀವೊಂದು ಇದರ ಮಾಲೀಕರಾಗಿ ಮಾತನಾಡೋದಾದರೆ ಏನೆಲ್ಲ ಕಾಯಿಲೆಗಳು ಹೋಗ್ಬೋದು, ಯಾರೆಲ್ಲ ಈ ಎಣ್ಣೆಯನ್ನು ತಿಂದರೆ ಸೂಕ್ತ, ಅದ್ರ ಬಗ್ಗೆ ನಾವು ಡೀಟೇಲ್ಸ್ ಕೊಡೋದಾದ್ರೆ.
ಹ್ಞೂ. ಯಾರೆಲ್ಲ ಅನ್ನೋದಕ್ಕಿಂತ ಎಲ್ಲರೂ ತಿನ್ನಬೇಕು ಸರ್.
ಹ್ಞೂ
ನಮ್ಮ ಒಪಿನಿಯನ್ನಲ್ಲಿ ಹೇಳಬೇಕು ಅಂತಂದರೆ ತುಂಬ ಕಾಯಿಲೆಗಳು ಇದರಿಂದ ಹುಷಾರಾಗ್ತವೆ. ಕ್ಯಾನ್ಸರ್ ಆಗಿರ್ಬೋದು, ಡಯಾಬಿಟಿಸು, ಕೊಲೆಸ್ಟ್ರಾಲು, BP, sugar, ಇದೆಲ್ಲನೂ. ಇವಾಗಿನ ಸಿಚುವೇಶನ್ ಹೆಂಗಿದೆ ಅಂತಂದರೆ ಸರ್, ವೆದರ್ಗೆ ಮಕ್ಕಳು ಚೇಂಜ್ ಆಗ್ತಾ ಇರ್ತವೆ. ಹೆಣ್ಮಕ್ಳು ಚಿಕ್ಕ ಏಜ್ಗೆ ಮೆಚೂರ್ಡ್ ಆಗೋದು ಇಂಥದ್ದೆಲ್ಲ ತುಂಬ ಆಗ್ತದೆ ಸರ್ ಇವಾಗ.
ಹೌದೌದು.
ಈ ಆಯಿಲಿಂದನೇ ರೋಗಗಳು 50% ಆಯಿಲಿಂದನೇ ಸರ್ ಆಗ್ತಾ ಇರೋದು.
ಹ್ಞೂ
ಹಂಗಾಗಿ ಎಲ್ಲರೂ ಆಯಿಲ್ನ, ಕೋಲ್ಡ್ ಪ್ರೆಸ್ಡ್ ಆಯಿಲ್ನೇ ಯೂಸ್ ಮಾಡಬೇಕು ಅಂತ ನಾವು ಸಜೆಸ್ಟ್ ಮಾಡ್ತೀವಿ sir.
Yes, of course ma'am.
ಹ್ಞೂ.
ನಂತರ ಇನ್ನೊಂದೇನೆಂದರೆ ಇತ್ತೀಚೆಗೆ ಹಾರ್ಟ್ ಪ್ರಾಬ್ಲಮ್ ಹಾಸನದಲ್ಲಿ ಮೊನ್ನೆ ನಾವು ಸುದ್ದಿ ಮಾಡಿದ್ದು, ನಮ್ಮ ಚಾನಲ್ ನಾನು ಹೋಗಿರಲಿಲ್ಲ, ನಮ್ಮ ಚಾನಲ್ ಒಂದು ಸುದ್ದಿ ಮಾಡಿದ್ವಿ. ಏನಂದರೆ ಅತಿ ಹೆಚ್ಚು ಜನ ಹಾರ್ಟ್ ಅಟ್ಯಾಕಲ್ಲಿ ಸಾಯ್ತಿದ್ದಾರೆ, ಯೂತ್ಸ್ ಎಲ್ಲ ಸಾಯ್ತಿದ್ದಾರೆ.
ಹ್ಞೂ.
ಜೊತೆಗೆ 1 ಇಯರಲ್ಲಿ 190 ಜನ ಸತ್ತೋಗಿದ್ದಾರೆ ಹಾರ್ಟ್ ಅಟ್ಯಾಕ್. ಅವರೆಲ್ಲರೂ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರ್ತಕ್ಕಂಥದ್ದು. 270 280 ಜನಕ್ಕೂ ಹೃದಯಾಘಾತ ಆಗಿದೆ, ಅದರಲ್ಲಿ 190 ಜನ ಸತ್ತೋಗಿದ್ದಾರೆ.
ಹ್ಞೂ.
ಸೊ ಇದಕ್ಕೆ ಕಾರಣ ಏನಿರ್ಬೋದು? ಜೊತೆಗೆ ಒಂದು ವೇಳೆ ಏನಾದರೂ ನಿಮ್ಮ ಗಾಣದ ಎಣ್ಣೆಯನ್ನು ಬಳಸೋದ್ರಿಂದ ಇದಕ್ಕೇನಾದರೂ ಬೆನಿಫಿಟ್ ಸಿಗಬಹುದಾ ನಾವು ತಿನ್ನೋಂಥ ಆಹಾರದಲ್ಲಿ?
ನಾವು ತಿಂತಾ ಇರೋದು ಸರ್ ಇವಾಗ ಪೆಟ್ರೋಲಿಯಂ ಬೈ ಪ್ರಾಡಕ್ಟು. ಇದರಿಂದ ತುಂಬ ರೋಗಗಳು, ಕ್ಯಾನ್ಸರ್ ಅಂತೂ, ಮತ್ತು ಹಾರ್ಟ್ ಅಟ್ಯಾಕ್, ಬ್ಲಡ್ ಪ್ರೆಷರ್ ಹೇಳ್ತೀವಲ್ಲ ಸರ್, ಅದು ತುಂಬ ನಾವು ಆಯಿಲಿಂದನೇ ಸರ್. ನಮಗೆ ಗೊತ್ತಿಲ್ಲ ನಾವು ಏನು ಆಯಿಲ್ ತಿಂತಾ ಇದ್ದೀವಿ ಅಂತ. ಪೆಟ್ರೋಲ್ಗಿಂತ ಕೆಟ್ಟ ಆಯಿಲ್ನ ನಾವು ತಿಂತಾ ಇದ್ದೀವಿ ಸರ್ ಇವಾಗ.
ಹ್ಞೂ ಹ್ಞೂ
ಹಾರ್ಟ್ ಅಟ್ಯಾಕ್ ನಮಗೆ ಬಂದು ನಾವು ಆಯಿಲ್ ತಗೋತಾ ಇರೋರು ಕಸ್ಟಮರ್ಸ್ ಒಪಿನಿಯನ್ ಪ್ರಕಾರ ತುಂಬ ಜನ ಹೇಳಿದ್ದಾರೆ ಸರ್ ನಮಗೆ ಆರೋಗ್ಯ ಇಷ್ಟೊಂದು ಸುಧಾರಿಸಿದೆ ಅಂತ.
ಹ್ಞೂ ಹ್ಞೂ
ರೆಗ್ಯುಲರಾಗಿ ತಗೊಳ್ಳೋರು, ನಮ್ಮ ಕಾಯಿಲೆ ಹುಷಾರಾಗಿದೆ ಅಂತ ರೆಗ್ಯುಲರ್ ತಗೊಳ್ಳೋರು ಕಸ್ಟಮರ್ಸ್ ತುಂಬ ಆಗಿದ್ದಾರೆ. ಹಾರ್ಟ್ಗೆ ತುಂಬ ಒಳ್ಳೆಯದು ಸರ್ ಇದು.
ಹ್ಞೂ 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 ಖಂಡಿತ ಖಂಡಿತ.
ತುಂಬ
ಯಾಕೆಂದರೆ ಅದು ಆಲ್ಮೋಸ್ಟ್ ಹೃದಯ ತೊಂದರೆ ಅಲ್ಲ, ಕ್ಯಾನ್ಸರ್ನಂಥ ಮಹಾಕಾರಕ ಬರ್ತಾ ಇರೋದೇ ಎಣ್ಣೆಯಿಂದ ಅಂತ ಹೇಳ್ತಿದ್ದಾರೆ. ಈಗ 70% ಕ್ಯಾನ್ಸರು ಎಣ್ಣೆಯಿಂದ ಬರ್ತಾ ಇದೆ ಅಂತ.
ಮೊನ್ನೆ ಮೊನ್ನೆ ಒಬ್ಬರು ನಮಗೆ ಕಸ್ಟಮರ್ ಬಂದೇ ಹೇಳಿದ್ರು, ನಮ್ಮದು ಲಾಸ್ಟ್ ಸ್ಟೇಜ್ಗೆ ಹೋಗ್ಬಿಟ್ಟಿತ್ತು ಕ್ಯಾನ್ಸರ್ ಆಗಿ.
ಹಾಂ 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 ಹಾಂ
ಅವರು ತುಂಬ ನಮ್ಗೆ ಅಂದರೆ ಅವರು ಬದುಕ್ತಾರೆ ಅನ್ನೋದೇ ನಮ್ಗೆ ಡೌಟ್ ಇತ್ತು. ಈ ಆಯಿಲ್ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದಾಗಿಂದ ನಮ್ಗೆ ತುಂಬ ಪೂರ್ತಿಯಾಗಿ ಹುಷಾರಾದ್ರಂತೆ ಸರ್, ಇವಾಗ ಚೆನ್ನಾಗಿದ್ದಾರೆ.
ಹಾಂ ನೋಡಿ, ಹಾಂ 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 ಹಾಂ
ಹಂಗಾಗಿ ನಾವು ಇದನ್ನು ತುಂಬಾ ಎಲ್ರಿಗೂ ತಿಳಿಸಿ ಹೇಳಬೇಕು ಸರ್ ಈ ಆಯಿಲ್ ಬಗ್ಗೆ. ಇವು ಉಪಯೋಗಿಸೋರು ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ಬರಿಗೆ ಹೇಳ್ತಾ ಹೋದರೆ ಸರ್ ಎಲ್ಲರೂ ಚೇಂಜ್ ಆಗ್ತಾರೆ ಸರ್.
ಖಂಡಿತ ಖಂಡಿತ. ಯಾಕೆಂದರೆ ನನಗೆ ತಿಳಿದ ಹಾಗೆ ಈ ನಾವೇನು ಆಯಿಲ್ ತಿಂತಾ ಇದ್ದೀವಿ, ಅತಿ ಹೆಚ್ಚು ರೋಗ ಆಯಿಲಲ್ಲೇ ಬರ್ತದೆ. ಅದ್ರ ಜೊತೆಗೆ ಕೇವಲ ಎಣ್ಣೆ ಒಂದೇ ಅಲ್ಲ, ನಾವು ಎಣ್ಣೆ ಒಂದನ್ನೇ ಇದು ಮಾಡಿದ್ರು ಸರಿಯಾಗಲ್ಲ, ನಾವು ತಿಂತಕ್ಕಂಥ ಊಟ ಕೂಡ ಇಂಪಾರ್ಟೆಂಟ್ ಆಗ್ತದೆ.
ಹೌದು ಸರ್, ಫುಡ್.
ನಾವೇನೆಲ್ಲ ತಿಂತೀವಿ, ನಾವಿಲ್ಲಿ ಮನೆಯಲ್ಲಿ ಈ ಎಣ್ಣೆ ಯೂಸ್ ಮಾಡಿ ಸಂಜೆ ಬೆಳಗ್ಗೆಯಿಂದ ಸಂಜೆವರೆಗೂ ಬೇಕ್ರಿಗೆ ಹೋಗ್ಬಿಟ್ಟು ತಿಂಡಿ ತಿಂದು ಬಂದರೆ, ಸೊ ಅದು ಇಲ್ಲಪ್ಪ ನನಗೇನೂ ಆಯ್ತಾ ಇಲ್ಲ ಎಣ್ಣೆ ತಿಂದು ಅಂದರೆ ಪ್ರಯೋಜನ ಇಲ್ಲ.
ಮೇಯ್ನ್ ಬಿಡಬೇಕು ಅಂದರೆ ಸರ್ ನಾವು ಮೈದಾ, ಸಕ್ಕರೆ, ಆಯಿಲು ಮೂರಿಂದನೇ ಸರ್ ನಮ್ಮದು ಹೆಲ್ತ್ ಹಾಳಾಗ್ತಾ ಇರೋದೇ ಮೂರಿಂದ.
ಎಸ್ ಎಸ್, 100ಕ್ಕೆ 100 ಮೇಡಮ್.
ಹೌದು ಸರ್, ನಾವೀಗ ಮನೇಲಿ ಆಯಿಲ್ ತಿಂದ್ಬಿಟ್ಟು ಹೋಗಲ್ಲಿ ಮೈದಾ, 3 ಟೈಮ್ ಸಕ್ಕರೆ ಹಾಕೊಂಡು ಕಾಫಿ ಟೀ ಕುಡಿಯೋದು, ಇದರಿಂದ ಆರೋಗ್ಯ ಸುಧಾರಿಸಲ್ಲ ಸರ್. ಎಲ್ಲಾದ್ರ ಮೇಲೂ ಕಾನ್ಸಂಟ್ರೇಷನ್ ಮಾಡಿ ನಾವು ಆರೋಗ್ಯನ ಸುಧಾರಿಸ್ಕೋಬೇಕು.
ಖಂಡಿತ ಆದಷ್ಟು ಸಾವಯವ ಪದ್ಧತಿಗೆ ಅಳವಡಿಸ್ಕೊಂಡು ಅವರ ಜೀವನವನ್ನು ಬದಲಾಯಿಸ್ಕೊಂಡ್ರೆ ಖಂಡಿತವಾಗಲೂ ಆರೋಗ್ಯದಲ್ಲಿ ಏರುಪೇರು ಆಗಲ್ಲ.
ಹೌದು ಸರ್. ಉದಾಹರಣೆಗೆ ಉಪ್ಪೇನೆ ಸರ್, ಉಪ್ಪಿಗೆ ಎಷ್ಟು ಇದು ಮಾಡ್ತಾರೆ, ಪೌಡ್ರ್ ಮಾಡಬೇಕಂದ್ರೆ ಉಪ್ಪು ಪ್ರೊಸೆಸ್ ಆಗೋಕ್ಕೆ ತುಂಬಾ ನಾವು ಅವರು ಕೆಮಿಕಲ್ ಯೂಸ್ ಮಾಡ್ತಾರೆ. ಸಕ್ಕರೆಗಾಗಲಿ ಉಪ್ಪಿಗಾಗಲಿ, ಈಗ ಅರ್ಶಿಣದ ಪುಡಿಗೆನೇ ತುಂಬ ಕೆಮಿಕಲ್ ಹಾಕಿ ಮಾಡ್ತಾರೆ ಸರ್.
ಹೌದು
ಹಾಗಾಗಿ ನಾವೆಲ್ಲನೂ ನೋಡಿ ಕರೆಕ್ಷನ್ ಮಾಡಿ ತಗೋಬೇಕು, ಒಳ್ಳೇದನ್ನು ಉಪಯೋಗಿಸ್ಬೇಕು ಅಂತ ಸರ್.
ಹೌದು ಹೌದು. ಅಲ್ಲ, ಪ್ರತಿಯೊಂದು ಈಗ ಆಗೋಗ್ಬಿಟ್ಟಿದೆ.